ಅಲ್ಲ, ಇವತ್ತು ಇಟ್ಟತ್ತಾದ್ರೂ ಯಾಕೋ ನಮ್ಮ ಗೆಳತರು ಬರಲೇ ಇಲ್ಲ, ಬೇಜಾರಾಗ್ಲಾಗತ್ತದ. ಇವತ್ತು ಯಾರ್ದಾರ ಸುದ್ದಿ ತರ್ತಾರೇನೋ ಅಂತ ನಾ ಬಡ್ದಾಡ್ಲಾಗತ್ತೀನಿ, ಮನ್ಸೇ ಬರವಲ್ದವ ನನಗಂತೂ. ಇಡತಾನ ಸುಮ್ಮ ಕೂಡ್ಲಿಕ್ಕೆ ಆಗಿಗತ್ಲೆ ನಾನೇ ಹೋಗಿ ಬರ್ಲೇನು? ಆ ಊಟ ಆದ್ಮೇಲೆ ಎಲಿ ಅಡ್ಗೆ ತಿಂದ್ರೆ ಹೆಂಗೆ ಸಮಾಧಾನ ಆಗ್ತದಲ್ಲ, ಹಂಗೆ ನನಗೆ ಯಾರ್ದಾರ ಒಂದು ಸುದ್ದಿ ಮಾತಾಡಿಲ್ಲ ಅಂತಂದ್ರೆ ನನಗೆ ಸಮಾಧಾನ ಆಗಲ್ವಾ ಜೀವಕ. ಇವತ್ತು ಯಾಕೋ ಇಕ್ಕಿನೂ ಬಂದಿಲ್ಲ, ಅಕ್ಕಿನೂ ಬಂದಿಲ್ಲ. ಏನು ಮಾಡಲಿ? ಹೋಗ್ಬೇಕಂತಂದ್ರೆ ಇದು ನಮ್ಮ ಅತ್ತಿದೊಂದು ಕಾಟ, ವಟ ವಟ ವಟ್ರ ಕೊಡ್ತದ. ಏನು ಮಾಡಲಿ? ಇನ್ನೊಂದು ತಟಕ್ ನೋಡಕ್ ತಡಿ, ಬರ್ತಾರ, ಬರ ಹೊತ್ತಾಯ್ತು. ಇನ್ನೂ ಬಂದಿಲ್ಲ ಅಂತಂದ್ರೆ ತಡಿ ನೋಡ್ತೀನಿ ನಾ ಒಂದು ಸ್ವಲ್ಪ. ಐ, ನಮ್ಮ ಮರೆಮ್ ಬಂದ್ರು ನೆಂದವ್ರು ಬಂದಾಗ ನಪ್ಲೆ ಯಾರು ಬೇಡ ನನಗೆ, ಈ ನಮ್ಮ ಮರೆಮ್ ಒಬ್ಬಾಕಿದ್ರೆ ಸಾಕು, 10 ಮಂದಿ ಊರಿನ ಸುದ್ದಿ ತೊಗೊಂಡು ಬರ್ತಾಳೆ ಈಕಿ. ಚಲೋ ಆಯ್ತಪ್ಪ, ಇವಾಗ ಜರ ಜೀವಕ ಸಮಾಧಾನ ಐತೆ ನೋಡಿ. ಹ್ಞೂ, ಕೂತಾ ಹುಡುಕ್ಬೇಕ ಪಕ್ಷಿಗತ್ಲೆ ಕಾಯ್ಕೊಂಡು ದಿನ ಒಂದು ಸುದ್ದಿ ತರ್ಬೇಕು ಈಕಿಗೆ. ದಿನ ಒಂದು ಸುದ್ದಿ ಎಲ್ಲಿಂದ ತರ್ಲಕತ್ತದ? ನಾ ಏನು ಭೂತ ಅಂತ ತಿಳ್ಕೊಂಡಾಳೆ ನಿಕ್ಕಿ ದಿನ ಈಕಿಗೆ ಸುದ್ದಿ ತಂದು ಕೊಡ್ಲಕ್ಕ? ಹಾಂ, ನಿಕ್ಕಿ ರಾಣಿ ಇದ್ದಂಗ ನಾವು ಆಸ್ಥಾನಿಗೆ ಬಂದು ಈಕಿಗೆ ಸುದ್ದಿ ವಾಪಸ್ಬೇಕು, ರಾಜ್ಯದಾಗ ಏನೇನು ಆಲಾಗತ್ತದ ಅಂತ ಹೇಳಿ ಹಂಗೆ ತಿಳ್ಕೊಂಡಾಳ ಈಕಿ. ನಾವು ಹೋಗ್ಲಿ ಏನಾರ ಕೊಡ್ತಿರ್ತಾಳ ಲೆಕ್ಕ ಹಾಕಲ್ದೆ, ನಮ್ಮದು ಹೊಟ್ಟೆಪಾಡು ನಡೀತದ ಅಂತ ಹೇಳಿ ಈಕಿಗೆ ಏನಾರ ಇದ್ದಿದ್ದು ಬಿದ್ದಿದ್ದು ಜರ ಖಾರ ಉಪ್ಪ ಮಸಾಲೆ ಹಚ್ಚಿ ಹಂಗೆ ಹೇಳಿ ಇಟ್ಟು ಹೋಗಿ ಕಿವ್ಯಾಗ ಹೂವು ಇಟ್ಟು ಹೋಗ್ಬಿಡ್ತೀವಿ. ಇದು ಹೊಂಬ್ರಗತ್ತೆ ನಾವು ಹೇಳಿದೆಲ್ಲ ಖರೆ ಅನ್ಕೊಂಡು ಕೂಡ್ತದೆ. ಈಕಿಗೆ ಊರ್ ಮಂದಿ ಸುದ್ದಿ ಕೇಳೋದು ಹಬ್ಬ, ನಮಗೆ ಈಕಿ ಏನಾರ ಕೊಡ್ತಾಳ ಅನ್ನೋದು ಹಬ್ಬ. ನಮಗೇನು ಮಾಡತ್ತ? ಇವತ್ತು ಯಾವ ಸುದ್ದಿ ಹೇಳಿ ನೋಡಮ್ ತಡಿ. ಆಯ್ತೇನು ಗೌರಕ್ಕ ಎಲ್ಲ ಕೆಲಸ? ಹಾಂ, ನಮಗೆ ಕೈ ಕೂತಿದ್ದೇನು ಮತ್ತೆ? ಹ್ಞೂ ರೇ ಮರಮ್ಮ, ನಿಂಗೆ ಕಾಯ್ಕೊಂಡು ಕೂತೀನಿ. ಊಟ ಎಲ್ಲ ಮಾಡ್ದ? ಜೀವ ಯಾಕೋ ಸಮಾಧಾನ ಆಗಲ್ದವ. ಅಡ್ಗೆ ಎಲ್ಲಿ ಹಾಕೋಬೇಕಂತಂದ್ರೆ ನಂಗೆ ಅದ್ರ ಅಭ್ಯಾಸ ಇಲ್ಲ ನೋಡು. ಅದಕ್ಕೆ ಸುಮ್ಮ ಯಾರು ಬರ್ಲಿ ಹೋಗ್ಯಾರವ, ಸಮಾಧಾನ ಇಲ್ಲ, ಬೇಜಾರು ಆಗ್ಲಾಗತ್ತಿತ್ತು ನನಗೂ. ಚಲೋ ಮಾಡ್ದಿ ಬಂದು. ಈ ಕಡೆ ಬರ್ತೀನಿ ತಗೋ, ಈ ಕಡೆ ಕೂಡಮಂತ. ಇಲ್ಲೆಲ್ಲಿ ಜಾಗ ತಿಟ್ಟತ್ತು ಕೂಡಕ್ಕಾಗಲ್ಲ ಏನಿಲ್ಲ. ಈ ಕಡೆ ಕೂಡಂಬ, ಈ ಕಡೆ ಹುಲ್ಲದು ಚಂದ ಬೆಳೆದದ, ಇಲ್ಲೇ ಕೂಡಂಬ. ಊಟಕ್ಕೆ ಏನು ಮಾಡಿದ್ ಗೌರಕ್ಕ? ಊಟಕ್ಕ ಚಪಾತಿ, ಮಾವಿನಕಾಯಿ ಶೀಕರ್ಣಿ ಆಯ್ತು, ಅದು ಮಿಡಿಗಾಯಿ ಉಪ್ಪಿನಕಾಯಿ ಹಾಕಿನಿ ಚಂದಾಗಿ ಆಯ್ತು, ಜರ ಮಾವಿನಕಾಯಿ ಹಾಕಿ ಜರ ಅನ್ನ ಮಾಡೀನಿ ಆಯ್ತು, ಹೆಸರು ಬ್ಯಾಳಿ ಎಲ್ಲ ಹಾಕಿ ಜರ ಪಚಡಿ ಮಾಡೀನಿ, ಹಪ್ಪಳ ಕುರುಡ್ಗಿ ಎಲ್ಲ ಕರ್ದಿನಿ, ಬಳಕದ ಮೆಣಸಿನ್ಕಾಯಿ ಎಲ್ಲ ಜರ ಹಬ್ಬದ ಊಟಗತ್ಲೆನೆ ಮಾಡೀನಿ. ಹೋಳ್ಗೆ ಒಂದೇ ಇಲ್ಲ, ಇರ್ಲಿ ಅಂದ್ರೆ ಜರ ಹಬ್ಬದ ಅಡ್ಗೆಗತ್ಲೆನೆ ಮಾಡೀನಿ ತೋ, ದರ ಒಂದು ಮಾಡೀನಿ. ನೀ ಏನು ಚಿಂತೆ ಮಾಡ್ಬೇಡ ತಗೋ, ಹೋಗಾಗೆಲ್ಲ ಒಟ್ಟೊಟ್ಟು ಹಾಕಿ ಕೊಟ್ಟು ಕಳಿಸ್ತೀನಂತ. ಈಟೆಲ್ಲ ಅಡುಗೆ ಮಾಡಿ ಯಾಕವ್ರಕ್ಕ? ಈಟೆಲ್ಲ ಅಡುಗೆ ಮಾಡ್ಕೊಂಡು ಮತ್ತೆ ಹೊರಗೆ ಕುಂತಿದ್ಯಾ? ನಮಗೆ ಈಟೆಲ್ಲ ಅಡುಗೆ ಮಾಡೋದಿತ್ತಂದ್ರೆ ಇಡೀ ದಿನ ಮನೆಗೆ ಇರ್ತೇವ, ಹೊರಗೆ ಬರ್ಲಕ್ಕ ಪುರ್ಸತ್ತಿರಲ್ಲ. ನೀ ಭಾಳ ಚಟಕಿ ಬಿಡುವ, ಪಟ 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 ಮಾಡ್ತಿ. ಹ್ಞೂ, ಮತ್ತು ನನ್ನ ಗಂಡಗ ಕರೆಕ್ಟ್ ಟೈಮಿಗೆ ಊಟ ಬೇಕವ. ಜರ ಹೆಚ್ಚು ಕಮ್ಮಿ ಆದ್ರೆ ಆಯ್ತವ, ಬಾರ್ಕಲ್ ತೊಗೊಂಡೆ ನಿಂದಿರ್ತಾನ. ಇನ್ನು ನಮ್ಮ ಅತ್ತಿ ಅಂತೂ ಆಕಿಗೆ ಶುಗರ BP ಅದ, ಮತ್ತು ಕರೆಕ್ಟ್ ಟೈಮಿಗೆ ಊಟ ಬೇಕಲ್ಲ. ಅದಕ್ಕೆ ನಾ ಊಟದಾಗ ಒಂದು ಇದು ಮಾಡಲ್ಲ ನೋಡವ, ಮೈಗಳು ಮಾಡಕ್ಕೆ ಹೋಗಲ್ಲ, ಕಡೆ ಸೋಂಬೇರಿತನ ಮಾಡಲ್ಲ. ಜಲ್ದಿ ಹೇಳ್ತೀನಿ, ಎಲ್ಲ ಅಡುಗೆ ಮಾಡ್ತೀನಿ, ಆರಾಮ್ ಕೂತು ಬಿಡ್ತೀನಿ. ಅವಾಗ ನನಗೂ ಯಾರು ಏನು ಕೇಳಲ್ಲ. ನಾ ಎಟತಾನ ಕುಂತ್ರು ಒಬ್ಬರು ಬಂದು ನನಗೆ ಏನೂ ಅನ್ನಲ್ಲ, ನಮ್ಮ ಅತ್ತೆ ಅಲ್ಲಿ ಗಂಡ ಅಲ್ಲಿ ಏನೂ ಅನ್ನಲ್ಲ. ಯಾಕಂದ್ರೆ ನಂದು ಏಟಿರ್ತೆ ಎಲ್ಲ ಮಾಡ್ಕೊಂಡು ಕೂಡ್ತೀನಲ್ಲ, ನನಗೂ ನೀವಂತ ಅವರಿಗೂ ನೀವಂತ ಕಡೆ.
ಅಯ್ಯ ಮರೆ ಮಕ್ಕೋರೆ, ಆಯ್ತೇನ್ರಿ ನಿಮ್ದು ಎಲ್ಲ ಹೊರೆ ಬದುಕು? ಜಲ್ದಿನೇ ಬಂದು ಕುಂತೀರಿ ಇವತ್ತ, ನನಗೆ ತಡ ಆಗೈತೆ ನೀವತ್ತು ಬರ್ಲಕ್ಕ.
ಹ್ಞೂ ನೋಡು ಸಬೀನಾ, ನಿನಗೆ ತಡ ಆಗ್ಬಿಡೋದು ಬರ್ಲಕ್ಕ. ಇವತ್ತು ನಾ ಕರೆಕ್ಟ್ ಟೈಮಿಗೆ ಬಂದಿನಿವ, ನಿನಗೆ ತಡ ಆಗ್ಯದ. ಇರ್ಲಿ ತಗೋ ಬಾ, ನಮಗೂ ಬ್ಯಾಸರ ಹೊಂಟಿತ ಇಬ್ಬರಿಗೆ ಮಾತಾಡ್ಕೋ ಕುಡುಕ, ನೀವೊಬ್ಬ ಬಂದು ಚಲೋ ಆಯ್ತು ಬಾ. ಆಯ್ತೇನು ಸಬೀನಾ ಅಡಿಗೆ ಎಲ್ಲ? ಏನು ಮಾಡಿರಿ ಇವತ್ತ ಊಟಕ್ಕ?
ನಾವಿವತ್ತು ಬಿರಿಯಾನಿ ಮಾಡಿವಿ ಗೌರವಕ್ಕ.
ಅಯ್ಯ, ನನ್ನ ಹೆಸರು ಗೌರವಕ್ಕ ಅಲ್ಲೇ ಯವ್ವ, ನನ್ನ ಹೆಸರು ಗೌರಕ್ಕ.
ಒಂದು ರೊಕ್ಕ ಬಿಡ್ರಿ ಗೌರವಕ್ಕ.
ಬಿಡಿಯವ, ನಿನಗೆಲ್ಲ ಸಾಲಿ ಕಲಿಸ್ಲಿ, ಈಗ ನಾ ತಿದ್ದಿ ತಿಡ್ಲಿ, ಹೋಲ್ ಬಿಡು. ಮತ್ತ ಏನಾರ ಹೊಸ ಸುದ್ದಿ?
ಅಯ್ಯ, ಹೊಸ ಸುದ್ದಿಗೆ ಏನ್ ಕಮ್ಮಿ, ಈಗ ಹೊಸ ಸುದ್ದಿ ಬರ್ತಾವ ನೋಡ್ರಿ. ನಮ್ ಕುಮ್ಮದಕ್ಕವ್ರು ಬಂದಾರ್ ಕಲಿ. ಈಗ ನೋಡ್ರಿ, ಈಗ ಹೊಸ ಹೊಸ ಸುದ್ದಿಗಳು ಸುರಿಮಳಿ ಹ್ಯಾಂಗ್ ಬರ್ತದಂತ. ಯಾಕಲೆ ಯಾ ಮಗ್ಗಲಿ ಎದ್ದಿದ್ ಇವತ್ತ? ಸುರಿಮಳಿ ಸುರ್ಸೋಟು ರಿಪೋರ್ಟ್ ತರಕ ನಾ ಏನು ನ್ಯೂಸ್ ಪೇಪರ್ ತಕ್ಯಾ, ರಿಪೋರ್ಟರ್ ತಕಿನ ಏನು? ಯಾಕ, ನಾನು ಊರೂರ್ ಪಂಚಾಯತಿ ಮಾಡಕ್ ಹೋಗ್ತೀನೇನು ಸುದ್ದಿ ಸುರಿಮಳಿ ತರ್ಲಕ್ಕ? ಯಾಕೆ, ಯಾರು ಸಿಕ್ಕಿಲ್ಲೇನು ನಿನಗೆ ಜಗಳಕ್ಕ? ಅಯ್ಯ ಕುಮುದ, ಇಟ್ಟಕ್ಕೆಲ್ಲ ಯಾಕೆ ಸಿಟ್ಟತಿ? ಆಕಿ ಸುಮ್ ಸಜಿ ಕಂದಳು ಹಂಗೆ, ಅಟ್ಟಕ್ಕೆಲ್ಲ ಸಿಟ್ಟತ್ತಾರೇನ? ಏ ನೀನ ಬಾಯ್ ಕೂಡ್ ಬಾ. ಅಯ್ಯ ಸಬಿನಾ, ನಾನು ಸುಮ್ ತಮಾಷೆ ಮಾಡಿದ್ನಿ, ನೀ ಏನು ಅಟ್ಟಂದು ಸೀರಿಯಸ್ ತಗೋಬೇಡ ಬಿಡು. ನಾ ಸುಮ್ ಸಜಿಗೆ ಮಜಾಕ್ ಮಾಡ್ದ, ನೀ ಯಾಕೆ ಅಟ್ಟ ತಲೆಗೆ ತಗೊಂಡಿದ್ದಿ? ಸುಮ್ ಅಂದ ನಾನು, ನೋಡಮ್ಮ ಸಿಟ್ನಾಗ ಮಾತಾಡಿದ್ರೆ ಈಕಿ ಸಬಿನಾ ಹ್ಯಾಂಗ್ ಮಾಡ್ತಾಳ ಅಂತ ಹೇಳಿ.
ಹ್ಞೂ, ವೈಚ ವೈಚ, ನಾನು ಅದೇ ಲಕತ್ತಿದ್ದ, ಇದ್ದಕ್ಕಿದ್ದಂಗೆ ಕುಮದಕ್ಕಾಗ ಏನಾಯ್ತು, ಯಾಕೆ ಹಿಂಗ ಅನ್ನಕತ್ತಾಳ? ನಾವೇ ನಿಂತ ಮಜಾಕಿ ಬಕ್ಕೊಳ್ ಮಾಡ್ತಿರ್ತೀವಿ, ಅಕ್ಕಿ ಯಾಕೆ ಇಟ್ಟು ಸೀರಿಯಸ್ ಆದಳು ಅಂತ ನಾನು ಅದೇ ಅನ್ನಕತ್ತಿದ್ದ. ಚಲೋ ಇತ್ತೋರೇವ. ನಾ ಎಲ್ಲಿ ಮತ್ತ ನಮ್ಮ ಕುಮದಕ್ಕ ಬದ್ಲಿ ಆಗ್ಯಾಳೇನೋ, ಈಗ ಯಾರ್ದು ಮಾತಾಡಲೇನೋ, ಉಸಾಬರಿ ತೆಗಲೇನೋ ಅನ್ಕೊಂಡಿದ್ದ ನಾ.
ಬದ್ಲಾಗದ? ನಾ ಬದ್ಲಿ ಆಗ್ಬೇಕಂತಂದ್ರೂ ನನ್ನ ಕಾಯಿಲೆ ಬದ್ಲಿ ಆಗ್ಬೇಕಲ್ಲ. ನನಗೆ ಯಾರು ಮಾತಾಡಿಲ್ಲ ತಂದ್ರ ನಿದ್ದಿನೇ ಬರಲ್ಲ ಇಡೀ ರಾತ್ರಿ. ಅದಕ್ಕೆ ನಾ ಮಾತಾಡ್ಲೇಬೇಕೇವ. ಹಾಂ.
ಅದು ಬಿಡ್ರಿ, ಎಲ್ಲರೂ ಬಂದು ಕೂತಿ ಎಟ್ಟತ್ತಾಯ್ತು, ಏನು ಹೇಳಲೆ ಹೊಂಟಿರುವ ಇವತ್ತಂತ್ರು.
ನೀನೇ ಹೇಳ್ಕೊಂಬುದ ಇವತ್ತು ಏನಾರ ಸುದ್ದಿ ಇತ್ತಂತಂದ್ರ. ಅವ್ರಕ್ಕ, ಆ ಕುಸುಮ ಅಳಲ್ಲ, ಕುಸುಮ ಆಕಿನ ಗಂಡ ನಿನ್ ರಾತ್ರಿಗೆ ಬಂದು ಕುಡಿದು ಬಂದು ಯಾ ಪರಿ ಹೊಡ್ಲಾಕತ್ತೀನಿ ಗೊತ್ತೇನಕ್ಕಿಗೆ? ಯವ್ವ, ಸತ್ನೋ ಬಿತ್ನೋ ಅಂತ ಹೊಯ್ಕೊನೆ ಹೊಯ್ಕೊಳಕತ್ತಳು, ಬಾಯ್ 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 ಪಪ್ಪಿ.
ಹೌದಾ? ಹ್ಞೂ, ಮತ್ತು ಬಿಡ್ಸಕ್ಕೆ ಯಾರು ಬಂದಿಲ್ಲ ಏನು ಅಂದ್ರು? ಅವ್ರ ಅತ್ತಿ ಮಾವ ಮನೆಗೆ ಇರ್ತಾರಲ್ಲ ಅವರು, ಮತ್ತು ಅವ್ರು ಸುಮ್ಮನೆ ಇದ್ರು?
ಏ, ಎಲ್ಲರಿಗೂ ಸಿಡಿ ಸಿಡಿ ಮಾಡ್ತಿರ್ತಾಳ ಮನ್ಯಾಗ. ಈಕಿ ಕಂಡ್ರೆ ಯಾರಿಗೆ ಆಗಲ್ಲ, ಮತ್ತೆ ಯಾರು ಬಿಡಿಸ್ಲಿಕ್ಕೆ ಬರ್ತಾರ? ಇವತ್ತು ನೋಡು, ಕಸ ಬಳೋದಿಲ್ಲ, ರಂಗೋಲಿ ಹಾಕಿಲ್ಲ, ಒಟ್ಟಕ್ಕಿ ಆಕಿಂದು ಕ್ವಾಣಿ ಬಿಟ್ಟು ಹೊರಗೆ ಬಂದಿಲ್ಲ ಕಾಣಿಸ್ತದ. ಆಕಿ ಕ್ವಾಣೆಗೆ ಇದ್ದಿರಬೇಕು.
ಎಲ್ಲ ಈ ಕುಮುದಿನೇ ಇವತ್ತು ಸುದ್ದಿ ಹೇಳ್ಕೊತ ಕೂತು ಅಂತಂದ್ರೆ ನಮ್ಮ ಗೌರಕ್ಕೆಲ್ಲ ಆಕಿಗೆ ಕೊಡ್ತಾಳೆ ಮಾಡಿದ ಅಡ್ಗೆ. ತಡಿ, ನಾವು ಇದಕ್ಕೆ ಖಾರ ಉಪ್ಪ ಮಸಾಲೆ ಹಾಕ್ಬೇಕು. ಅಯ್ಯ ಗೌರಕ್ಕ, ಇದೇನು ಸುದ್ದಿ? ಇನ್ನೂ ಒಂದು ಸುದ್ದಿ ಗೊತ್ತೇ ನಿನಗೆ? ದೊಡ್ಡದು ದೊಡ್ಡ ಸುದ್ದಿಯಾ? ಏನು ಹೇಳ ಮರಮ್ಮ, ಇಟ್ಟತನ ಸುಮ್ಮನೆ ಕೂತಿದಲ್ಲ, ಹೇಳು.
ಆ ಚಂದ್ರವ ಹೇಳಲ್ಲ, ಚಂದ್ರವ, ಅದೇ ನಮ್ಮ ಮನೆಯಿಂದ ಆ ಚಂದ್ರವ ಆಕಿನ ಗಂಡಗೆ ಏನು ಮಾಡ್ಯಾಳ ಗೊತ್ತೇನ? ಊಟದಾಗ ನಿನ್ನ ಇಲಿಗೆ ಹಾಕೋದು ಪಾಷಾಣ ಹಾಕ್ಯಾಳ, ಗೊತ್ತೇನು ನಿನಗೆ? ಏನ ಎಟಕನ ಆಯ್ತು ಅದೇ ಹೇಳ್ಬೇಕಂತಂದ ಇವ್ರಿಬ್ರು ಹಚ್ಕೊಂಡು ಕೂತಿರಲ್ಲ, ಅದಕ್ಕೆ ಆಕಿ ಇಲಿ ಪಾಷಾಣ ಹಾಕ್ಯಾಳಂತ. ಹಾಕಿ ಏನು ಮಾಡ್ಯಾಳಂತ, ಆಕಿನ ಗಂಡಗ ಊಟಕ್ಕೆ ಕೊಟ್ಟಿಳಂತ. ಇನ್ನೇನವ ಊಟ ಮಾಡಟ್ಗೆನೆ ಏನಾಯ್ತು ಗೊತ್ತೇನು ಗೌರಕ್ಕ? ಇವ ಇನ್ನೇನವ ತಿಂತಾನ ಅನ್ನಟ್ಗೆನೆ ಅವ ಬಕ್ಕ ಕುಡ್ದು ಬಿಟ್ಟಿನಂತ, ಜಗ್ಗಿ ಅಂದ್ರೆ ಜಗ್ಗು ಕುಡಿದು ಬಿಟ್ಟಿನಂತ, ಕಂಡಾಪಟ್ಟಿ ಕುಡ್ದಿನಂತ. ಇನ್ನೇನು ಒಂದು ತುತ್ತು ಬಾಯಿಗಿಟ್ಟರ್ಗೆ ಆಯ್ತು, ನೆಲ ಕುಸಿದ್ ಬಿದ್ದುನಂತವ ನಿಷೇದಾಗ. ಅಟ್ಟು ಮತ್ತೆ ಎರಿತವನಿಗೆ ಕುಡ್ದಿದ್ದು. ಅದು ಏನು ಮಾಡ್ಯಾನ, ಕುಡ್ದಿದ್ದ ನಿಷೇದಾಗ ಬಿಟ್ಟು ಬಿಟ್ಟಾನವ, ಹಂಗೆ ಮಕ್ಕೊಂಡು ಬಿಟ್ಟಾನ.
ನಾ ಇಟ್ಟು ಹೇಳಕತ್ರನು ಇವರು ಏನು ಕೇಳಲೇ ಹೊಂಟಾರ, ಏನು ಹೇಳಲೇ ಹೊಂಟಾರ, ಹಂಗೆ ಬಾಯ್ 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 ತರ್ಕೊಂಡು ಕೂತಾರಲ್ಲ, ಯಾಕ ಅಂಥದ್ದೇನು ಹೇಳ್ದೇವ ನಾ ಇವ್ರಿಗೆ?
ನನ್ನ ಗಂಡಗ ಇಲಿ ಪಾಷಾಣ ಹಾಕಿನಿ ಅಂತ ಹೇಳ್ತಿಲ್ಲ ಊರ್ ಮಂದಿ ಮುಂದ, ನೀ ನೋಡಿದೇನು? CCTV ಕ್ಯಾಮ್ರಾಗಿನ ಇಟ್ಟಿದಿ ನಮ್ಮ ಮನ್ಯಾಗ? ಚಂದ್ರಕ್ಕ, ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು, ಛತ್ರಿ ಚಂದ್ರವ್ವನ ಕೈಲಿ ತಗಲಾಕೊಂಡೆ.
ನನಗ ನನ್ನ ಗಂಡ ಬಂದು ಹೊಡೆದಾನಲ್ಲ, ನೀ ನೋಡಿದೇನ? ಯಾರು ಬಿಡಿಸ್ಲಿಕ್ಕೆ ಬಂದಿಲ್ಲೇನ? ನನಗೆ ಹೊಯ್ಕೋ ಬಡ್ಕೋ ಮಾಡಕತ್ತಿದ್ದೇನ ನಾನು? ನೀನು CCTV camera ಕೊಡ್ಸಿದೇನ ನನ್ನ ಮನೆಗೆ?
ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು, ಈ ಕೋಳಿ ಕುಸುಮವನ ಕೈಲಿ ತಗಲಾಕೊಂಡೆ.
ಚಂದ್ರಕ್ಕ, ತೋರಿಸ್ ನಿನ್ ವರ್ಷೆ, ನಾನು ಅಲ್ಲಿ ಹೋಗಿ ತೋರಿಸ್ ಬರ್ತೀನಿ ನಾನು ವರ್ಷೆ.
ಜಾಡಿಸಿ ಒದಿ ಅವಳನ್ನು ಥೂ ಎಂದು ಒಗೆ. ಯಾ
ಊರ್ ಮಂದಿ ಗಿಲ್ಲಾಡ ಗಯ್ಯಾಡರ್ಗತ್ಲೆ ಊರ್ ಬಾಗಲ್ ಮುಂದೆ ಕುಂತಿ ಅವ್ರು ಇವ್ರು ಛಾಡೆ ಮಾತಾಡ್ತೀರಿ. ಆ ಇದ್ದಿದ್ದು ಮಾತಾಡ್ದವ್ರ ಅಲ್ಲ, ಇರ್ಲಾರ್ದು ಉಪ್ಪು ಖಾರ ಹುಳಿ ಹಾಕಿ ಹೇಳ್ತಾರ. ಆ ಜರಾಕಿ ತಿನ್ನಿಸದು ಕೊಡ್ತಾಳ, ಅದ್ರ ಆಸಿ ಬಿದ್ದಿ ಇದ್ದಿದ್ದು ಇರ್ಲಾರ್ದು ಬ್ಯಾರೆದವ್ರ ಮನೆಯಿಂದ ಎಲ್ಲ ಹೇಳ್ಬಿಡ್ತಾರೆ ಇವರು. ಪೈಲೆ ಪೈಲೆ ಈ ಸುದ್ದಿ ಹೇಳೋ ಸಲಿಂದ ಆಸಿ ಹಚ್ಚಿದಕ್ಕಿಗೆ ಮಾಡಬೇಕು. ಬಾ ಈ ಕಡೆ ಬಾ, ಈ ಕುಸ್ಮಿ ಈ ಕಡೆ ಬಾ. ಪೈಲೆ ಪೈಲೆ ಇದಕ್ಕೆ ಯಾರು ಹೆಡ್ ಹರಲ್ಲ ಅವ್ರಿಗೆ ಮಾಡಂ ಬಾ. ಯವ್ವ, ಹೆಂಗಾರ ಮಾಡಿ ಪರಾರಿ ಆಗ್ಬೇಕು, ಇಲ್ದ್ರ ನನ್ನ ಹೆಣ ಹಾಕ್ತಾರೆ ಇವ್ರಿಬ್ರು ಸೇರಿ. ಎಲ್ಲಿ ಓಡ್ ಹೋತಲೇ ನೀನೇ, ಇದಕ್ಕೆಲ್ಲ ಮೇನ್ ಸೂತ್ರಧಾರಿ ನೀನೇ, ನಿನಗೆ ಮಾಡ್ತೀನಿ ತಡಿ ನಿನಗ. ಯಾ
ಯವ್ವ, ನಾ ಇನ್ನ ಯಾರ್ದು ಮಾತಾಡಿಲ್ಲ, ಚಂದ ಆಯ್ತು. ಇದ್ದಿಲ್ಲ ಅಂದ್ರೆ ನಂದು ಹೆಣ ಆಯ್ತು ಇವತ್ತ.
ಮಾತಾಡ್ತಿ ಮಾತಾಡ್ತಿ, ಊರ್ ಮಂದಿಗಿಲ್ಲ ಬೇಕಾ ನಿನಗ? ಆ ಊಟ ಮಾಡಿದ್ರು ಹೊಟ್ಟೆ ತುಂಬಲೇನೆ ನಿನಗ? ದಿನ ಒಬ್ಬೊಬ್ರು ಸುದ್ದಿ ತರಬೇಕೇನು ಇವರು? ಆ ಇವ್ರೇನು ನಿಂದು ಸೇವಕರೇನು ನಿನಗೆ ದಿನ ಸುದ್ದಿ ತಂದು ಮುಟ್ಟಿಸಕ ನೀನ?